ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ದೇಶ ಸೇರಿದಂತೆ ವಿಶ್ವದ ನಾನಾ ಭಾಗಗಳಲ್ಲಿ ವಿಶ್ವ ಕಾರ್ಮಿಕ ದಿನಾಚರಣೆಯನ್ನು ಮೇ 1ರಂದು ಆಚರಿಸಲಾಗುತ್ತದೆ. ರಾಷ್ಟ್ರ ಸೇರಿದಂತೆ ವಿಶ್ವದ ಸರ್ವ ಪ್ರಮುಖ ಅಭಿವೃದ್ಧಿಗೆ ಕಾರ್ಮಿಕರ ಪಾತ್ರ ಅತ್ಯಂತ ಮಹತ್ವದಾಗಿದೆ ಎಂದು ಶ್ರಮಜೀವಿ ಕಲ್ಯಾಣ ಕರ್ನಾಟಕ ಕಟ್ಟಡ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ ಶಿವಕುಮಾರ ಗೌಡ ಹೇಳಿದರು. ಅವರು ವಡ್ಡರಹಟ್ಟಿಯಲ್ಲಿ ಡಾಕ್ಟರ್ ಈಶ್ವರ ಸೌಡಿ ಮತ್ತು ವಾಣಿಜ್ಯೋದ್ಯಮಿ ನೆಕ್ಕುಂಟಿ ಸುರಿಬಾಬಾ ಅವರಿಂದ ಉದ್ಘಾಟನೆಗೊಳಿಸಲಾಯಿತು. ನಂತರ ಬಸಪಟ್ಟಣ ಗ್ರಾಮ ಶಾಖೆಯ ಉದ್ಘಾಟನೆಯನ್ನು ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಅವರಿಂದ ನಾಮಫಲಕಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಮಿಕರ ಸಮಸ್ಯೆಗಳ ಮತ್ತು ಸೌಲಭ್ಯಗಳ ಕುರಿತು ಮಾತನಾಡಿ, ಸರ್ಕಾರ ಯಾವುದೇ ಇರಲಿ ದುಡಿಯುವ ವರ್ಗಕ್ಕೆ ವಿಶೇಷ ಯೋಜನೆಗಳನ್ನು ರೂಪಿಸುವುದರ ಮೂಲಕ ಕಾರ್ಮಿಕರ ಹಿತ ಕಾಯುವ ಕೆಲಸವಾಗಬೇಕು. ಈ ಹಿನ್ನೆಲೆಯಲ್ಲಿ ಸಂಘಟಿತ ಕಾರ್ಮಿಕರು ಒಗ್ಗಟ್ಟಿನಿಂದ ಸರ್ಕಾರದಿಂದ ದೊರೆಯಬಹುದಾದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಮುಂದಾಗಬೇಕು ಮತ್ತು ಕಲ್ಯಾಣ ಕರ್ನಾಟಕ ವಿಭಾಗ ಮಟ್ಟದ ಶ್ರಮಜೀವಿ ಕಟ್ಟಡ ಕಾರ್ಮಿಕರ ಸಂಘ ಇದಾಗಿದ್ದು ಕಾರ್ಮಿಕರ ಹಿತ ಬಯಸುವ ಸಂಘವಾಗಿ ರೂಪುಗೊಳ್ಳುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಸವಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಂಜನಪ್ಪ ನಾಯಕ, ಹನುಮಂತಪ್ಪ ಡಾಣಾಪುರ, ಮಾರೇಶ ನಾಯಕ, ನಾಗರಾಜ, ನಿರುಪದಿ, ಭೀಮೇಶ, ಗಾದಿಲಿಂಗಪ್ಪ, ವೀರೇಶ, ಚಂದ್ರು, ಯಲ್ಲಪ್ಪ, ಇಮಾಮ್ ಸಾಬ್, ಸುರೇಶ, ಹಳ್ಳಪ್ಪ, ಶ್ರೀನಿವಾಸ ಬೋವಿ, ಪರಶುರಾಮ, ಹನುಮಂತ, ಶರಣಬಸವ್ವ ಸೇರಿದಂತೆ ನೂರಾರು ಕಾರ್ಮಿಕರು ಭಾಗವಹಿಸಿ ಗ್ರಾಮ ಘಟಕ ಶಾಖೆಗಳನ್ನು ಉದ್ಘಾಟಿಸಿ ಯಶಸ್ವಿಗೊಳಿಸಿದರು. ವರದಿ ಶರಣಪ್ಪ, ಗಂಗಾವತಿ.
ಕರ್ನಾಟಕ ಗ್ರಾಮ ಘಟಕ ಬಸವಪಟ್ಟಣ ಇವತ್ತು ಎಲ್ಲರಿಗೂ ಮೇ 1 ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಈ ಒಂದು ಕಾರ್ಮಿಕರ ಸಂಘ ಇವತ್ತು ಆಗಿ ನಮ್ಮ ಬಸವಪಟ್ಟಣ ಗ್ರಾಮದಲ್ಲಿ ಆಗಿದ್ದು ಒಂದು ಸಂತೋಷದ ವಿಷಯ. ಹಂಗಾಗಿ ಇವತ್ತು ದೇಶದ ಒಂದು ಪ್ರಗತಿಗೆ, ಒಂದು ರಾಜ್ಯದ ಪ್ರಗತಿಗೆ ಇವತ್ತು ಕಾರ್ಮಿಕರೇ ಒಂದು ಕಾರಣ ಅಂತ ಹೇಳ್ತೀನಿ. ಯಾಕಂದರೆ ಪ್ರತಿಯೊಂದು ಒಂದು ದೇಶ ಏರಿಯಾ ಏನು ಬೆಳಿಬೇಕಾದ್ರೆ ಕಾರ್ಮಿಕರಿಲ್ದೇನೆ ಬೆಳೆಯೋಕ್ಕಾಗಲ್ಲ. ಇವತ್ತು ಒಬ್ಬ ಶ್ರೀಮಂತ ಆಗ್ಬೇಕಾದ್ರೂ ಒಬ್ಬ ಕಾರ್ಮಿಕನೇ ಅಷ್ಟು ಪ್ರಾಮುಖ್ಯತೆ. ಹಾಗಾಗಿ ಕಾರ್ಮಿಕರ ದುಡಿಮೆಯ ದೇವರು, ಕಾಯಕವೇ ಕೈಲಾಸ ಅಂತ ಏನು ಶರಣರ ಒಂದು ವಾಕ್ಯ ಇವತ್ತು ಎಲ್ಲೆಡೆ ಒಂದು ಈ ಒಂದು ಮೇ 1ರಂದು ನಾವು ಅದನ್ನ ನಿರ್ಣಯ ಮಾಡಿಕೊಳ್ಳುವ ಮೂಲಕ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಗಳು ಇರ್ಬೋದು, ಸರ್ಕಾರದಿಂದ ಬರ್ತಕ್ಕಂಥ ಕಾರ್ಮಿಕರಿಗೆ ಏನು ವಿವಿಧ ಯೋಜನೆಗಳಿದ್ದಾವೆ, ತಾವೆಲ್ಲ ಕಾರ್ಮಿಕರು ಸದುಪಯೋಗ ಮಾಡಿಕೊಳ್ಳ್ರಿ.
ಬೇಕ್ರಿ.
ಇವತ್ತು PMI ಕುಶಲ ಕಾರ್ಮಿಕರ ಯೋಜನೆಯಡಿಯಲ್ಲಿ ಸುಮಾರು ನಮ್ಮ ಬಸವಣ್ಣ ಗ್ರಾಮದಲ್ಲಿ 500ರಿಂದ 300 ಜನಗಳಿಗೆ ಈಗಾಗಲೇ PMI ಕುಶಲ ಕಾರ್ಮಿಕರಲ್ಲಿ ಯೋಜನೆಯಡಿಯಲ್ಲಿ ನಾನು ಸುಮಾರು ಕುಟುಂಬಗಳಿಗೆ ನಾನು ಆಯ್ಕೆ ಮಾಡಿ ಕಳಿಸಿದ್ದೀನಿ. ಒಂದು ಈಗಾಗಲೇ ಒಂದು 100ರಿಂದ 150 ಕುಟುಂಬಗಳಿಗೆ ಏನು ತರಬೇತಿ ನೀಡಿ ಒಂದು PMI ಕುಶಲ ಕಾರ್ಮಿಕರ ಯೋಜನೆಯಲ್ಲಿ ಎಲ್ಲ ಕಾರ್ಮಿಕರಿಗೆ ಅವು ಮೆಟೀರಿಯಲ್ಗಳು ಕೂಡ ಬಂದಿದ್ದಾವೆ. ಎಲ್ಲರಿಗೂ ಸಂತೋಷ. ಈ ಒಂದು ಯೋಜನೆಯನ್ನ ಎಲ್ಲ ಕಾರ್ಮಿಕರು ಸದುಪಯೋಗ ಮಾಡ್ಕೊಳ್ಳಿ. ಅನಂತರ ಏನು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸರ್ಕಾರ ಕೊಡ್ತಕ್ಕಂಥ ಇವತ್ತು ಕಾರ್ಮಿಕರಿಗೆ ಏನು ಕೂಲಿ ಕಾರ್ಮಿಕರಿಗೆ 340ರಿಂದ 370 ಕೂಡ ಇವತ್ತು ಸರ್ಕಾರ ಕೊಡ್ತಾ ಇದೆ. ಹಂಗಾಗಿ ಕಾರ್ಮಿಕರು ತಾವು ಎಲ್ಲ ಸೌಲಭ್ಯಗಳನ್ನು ದೊರಕಿಸಿಕೊಂಡು ತಾವು ಆರ್ಥಿಕವಾಗಿ ತಮ್ಮ ಮಕ್ಕಳನ್ನು
ಬಾಣ ಈ ಕಡೆ ಬರ್ರಣ. ಮೇ 1 ಅಂದ್ರೆ ವಿಶ್ವ ಕಾರ್ಮಿಕ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡ್ತಾ ಇದೀವಿ. ಇವತ್ತು ಶ್ರಮಜೀವಿ ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರ ಕಾರ್ಮಿಕರ ಸೇವಾ ಸಂಘದಿಂದ ಇವತ್ತು ಒಡ್ರೇಟಿಯಲ್ಲಿ ಗ್ರಾಮ ಘಟಕ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿತು. ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನೆಕ್ಕಂಟಿ ಸೂರಿಬಾಬು ಸಾರ್ ಅವರು, ತದನಂತರ ನಮ್ಮ ಪ್ರಖ್ಯಾತ ವೈದ್ಯರಾದಂಥ ನಮ್ಮ ಗಂಗಾವತಿ ಈಶ್ವರ್ ಸೌಡಿ ಸಾರ್ ಅವ್ರ ಕಡೆಯಿಂದ ಇವತ್ತು ಒಂದು ಒಡ್ರಟ್ಟಿ ಗ್ರಾಮ ಘಟಕ ಉದ್ಘಾಟನೆ ಆಯಿತು. ನಮಗೆಲ್ಲ ಸಂತೋಷದ ವಿಷಯ ಇವತ್ತು. ಯಾಕಂದ್ರೆ ಸುಮಾರು 400ರಿಂದ 500 ಜನ ಇರ್ತಕ್ಕಂಥ ನಮ್ಮ ಸಂಘಟನೆ ಇವತ್ತು ಒಳ್ಳೆ ಮಟ್ಟದಲ್ಲಿ ಗ್ರಾಮ ಘಟಕಗಳನ್ನು ಬೆಳೆಸ್ತಾ ಹೋಗ್ತಾ ಇದೆ. ಅದನ್ನು ಖುಷಿ ಪಡ್ತಕ್ಕಂಥ ವಿಷಯ. ಅದು ಇನ್ನೊಂದು ಏನಂತಂದ್ರೆ ಇವತ್ತು ವಿಶ್ವ ಕಾರ್ಮಿಕ ದಿನಾಚರಣೆ ಇರೋದ್ರಿಂದ ಇವತ್ತು ಆಚರಣೆ ಮಾಡಿರ್ತಕ್ಕಂಥದ್ದು ನಮಗೆ ಬಹಳ ಖುಷಿ ತರತಕ್ಕಂಥ ವಿಷಯ ಆಗಿದೆ. ಯಾಕಂತಂದ್ರೆ ಈ ಒಂದು ಘಟಕಗಳಾಗಬೇಕಂದ್ರು, ಇವತ್ತು ಸಂಘಟನೆ ಬೆಳಿಬೇಕಂದ್ರೂ ಕೂಡ ಇವೆಲ್ಲ ನಮ್ಮ ಶ್ರಮಜೀವಿಗಳ ಒಂದು ಕಾರ್ಯ ಕೆಲಸಗಳಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಕಾರ್ಮಿಕರಿಲ್ಲ ಅಂದ್ರೆ ಯಾವ ಸಂಘ ಇಲ್ಲ, ಸಂಸ್ಥೆ ಇಲ್ಲ, ಯಾವ ಬಿಲ್ಡಿಂಗ್ಗಳು ಕೂಡ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಇವತ್ತು ಅಚ್ಚುಕಟ್ಟಾಗಿ ನಿರ್ಮಾಣ ಆಗಿರ್ತಕ್ಕಂಥ ಎಲ್ಲಾ ಒಂದು ಆಫೀಸ್ಗಳಾಗಿರ್ಬೋದು, ಮನೆ ನಿರ್ಮಾಣಗಳಾಗಿರ್ಬೋದು, ನಮ್ಮ ಕಟ್ಟಡ ಕಾರ್ಮಿಕರು ಮಾಡಿದಾಗ ಮಾತ್ರ ಅಲ್ಲಿ ನಾವು ವಾಸ ಮಾಡಕ್ ಸಾಧ್ಯ. ಇವತ್ತು ನೆಳ್ಳಲ್ಲಿ ಏನಾದರೂ ಇದಾರೆ ಎಲ್ಲಾರು ಅಂತಂದ್ರೆ ಅದು ನಮ್ಮ ಕಟ್ಟಡ ಕಾರ್ಮಿಕರ ಶ್ರಮದಿಂದ ನಿಂತಿರ್ತಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅವ್ರಿಗೆ ಎಷ್ಟು ಗೌರವ ಕೊಟ್ಟರು ಕಮ್ಮಿನೇ. ಯಾಕಂತಂದ್ರೆ ಇವತ್ತು ನಾವು ಏನಾದರೂ ಸುರಕ್ಷಿತವಾಗಿ ಮನೆಯಲ್ಲಿ ಇದೀವಿ ಅಂತಂದ್ರೆ ಅವರೇ ಕಾರಣಕರ್ತ ಆಗಿರ್ತಾರೆ. ಯಾಕಂತಂದ್ರೆ ಇವತ್ತು ಬುನಾದಿ ತೊಡೋದ್ರಿಂದ ಹಿಡಿದು ಬಿಟ್ಟು ಅಪ್ ಟು ಫಿನಿಶಿಂಗ್ ವರೆಗೂ ನಮ್ಮ ಏನ್ ಕಾರ್ಮಿಕರಿದ್ದಾರೆ, ಎಲ್ಲ ವರ್ಗದ ಕಾರ್ಮಿಕರು ಇವತ್ತು ಕೆಲಸ ಮಾಡಿದಾಗ ಮಾತ್ರ ನಾವು ನೆಮ್ಮದಿಯಾಗಿ ಒಳಗಡೆ ನಿದ್ದೆ ಮಾಡೋಂಥ ಕೆಲಸ ಮಾಡ್ಬೋದು. ಇಲ್ಲ ಅಂತಂದ್ರೆ ಆಗಲ್ಲ ಅಂತಕ್ಕಂಥ ವಿಷಯ ಹೇಳ್ತೀನಿ. ಇವತ್ತು ಅದಕ್ಕಾಗಿ ನಮ್ಮ ವಿಶ್ವನೇ ಒಂದು ದಿನ ಆಗಿ ಕಾರ್ಮಿಕರಿಗಾಗಿ ಮೀಸಲಿಟ್ಟಿರ್ತಕ್ಕಂಥದ್ದು ಒಳ್ಳೆ ಖುಷಿ ಪಡ್ತಕ್ಕಂಥ ವಿಷಯ. ಅದು ಸರ್ಕಾರಿ ರಜದ ಮುಖಾಂತರ ಒಂದು ದಿನವನ್ನು ಮೀಸಲಿಟ್ಟಿದ್ದಾರೆ. ಅದಕ್ಕೆ ನಾವು ಎಷ್ಟು ಕೋಟಿ ಧನ್ಯವಾದಗಳು ಹೇಳಿದ್ರು ಕೂಡ ಕಮ್ಮಿ ಅಂತಕ್ಕಂಥ ಮಾತಾಗುತ್ತೆ. ಕಾರಣ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ನನ್ನ ಎಲ್ಲ ಕಾರ್ಮಿಕ ಬಂಧುಗಳಿಗೆ ಮತ್ತು ಅತಿಥಿಗಳಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೇನೆ.